ನವರಾತ್ರಿ ಹಿಂದೂ ಧರ್ಮದ ದೊಡ್ಡ ಹಬ್ಬ. ಈ ಹಬ್ಬವನ್ನು ಒಂಬತ್ತು ದಿನಗಳು ಆಚರಿಸಲಾಗುತ್ತದೆ. ಈ ಒಂಬತ್ತು ದಿನಗಳಲ್ಲಿ ಭಕ್ತರು ದುರ್ಗಾದೇವಿಯನ್ನು ಪೂಜಿಸುತ್ತಾರೆ. ನವರಾತ್ರಿ ಹಬ್ಬ ಭಾರತದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಒಂದು ವರ್ಷದಲ್ಲಿ ನಾಲ್ಕು ನವರಾತ್ರಿಗಳು ಬರುತ್ತವೆ. ಇವುಗಳಲ್ಲಿ ಒಂದು ಚೈತ್ರ ನವರಾತ್ರಿ, ಇನ್ನೊಂದು ಶಾರದ್ ನವರಾತ್ರಿ, ಗುಪ್ತ ನವರಾತ್ರಿ, ಮುಂಬರುವ ನವರಾತ್ರಿ ಶಾರದೀಯ ನವರಾತ್ರಿಯಾಗಿದೆ. ಇದು ಕೆಡುಕಿನ ವಿರುದ್ಧ ಒಳಿತಿನ ವಿಜಯವನ್ನು ಸ್ಮರಿಸುವ ಹಬ್ಬವಾಗಿದೆ. ಈ ವರ್ಷ ಶಾರದೀಯ ನವರಾತ್ರಿಯು ಅಕ್ಟೋಬರ್ ಮೂರರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಹನ್ನೊಂದರವರೆಗೆ ಇರುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶಾರದೀಯ ನವರಾತ್ರಿಯಲ್ಲಿ ದುರ್ಗದ ಒಂಬತ್ತು ರೂಪಗಳನ್ನು ಪೂಜಿಸುವುದು ಮಂಗಳಕರವಾಗಿದೆ. ಈ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ಸಿಗುತ್ತದೆ ಎಂಬ ನಂಬಿಕೆ ದಶಕಗಳಿಂದಲೂ ಇದೆ. ದಂತಕಥೆ. ಹಿಂದೂ ಪುರಾಣಗಳ ಪ್ರಕಾರ ರಾಕ್ಷಸ ರಾಜ ಮಹಿಷಾಸುರನು ಆಕ್ರಮಣ ಮಾಡಿ ಭೂಮಿ, ಸ್ವರ್ಗ ಮತ್ತು ನರಕದ ಮೂರು ಲೋಕಗಳನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾನೆ. ಆಗ ಅವನನ್ನು ಕೊಲ್ಲಲು ಹೆಚ್ಚಿನ ಶಕ್ತಿ ಬೇಕಾಯಿತು. ಅಲ್ಲದೆ ಸೃಷ್ಟಿಕರ್ತನಾದ ಬ್ರಹ್ಮನು ಮಹಿಷಾಸುರನ್ನು ಸೋಲಿಸಲು ಶಕ್ತಿಯುತ ಮಹಿಳೆಗೆ ಮಾತ್ರ ಸಾಧ್ಯ ಎಂದು ವರವನ್ನು ನೀಡಿದ್ದನು. ಆದ್ದರಿಂದ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವರು ತಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿ ದುರ್ಗಾದೇವಿಯನ್ನು ಅಂದರೆ ಪರಾಶಕ್ತಿಯನ್ನು ರಾಕ್ಷಸ ರಾಜ ಮಹಿಷಾಸುರನನ್ನು ಸಂಹರಿಸಲು ಸೃಷ್ಟಿಸಿದರು ಎಂದು ಹಿಂದೂ ಪುರಾಣ ಹೇಳುತ್ತದೆ. ಹದಿನೈದು ದಿನಗಳ ಸುದೀರ್ಘ ಯುದ್ಧದ ನಂತರ ಪರಾಶಕ್ತಿಯು ಮಹಾಲಯ ಅಮಾವಾಸ್ಯೆಯಂದು ತ್ರಿಶೂಲದಿಂದ ಅವನನ್ನು ಕೊಂದಳು. ಹೀಗಾಗಿ ಒಂಬತ್ತು ದಿನಗಳ ಕಾಲ ಭಕ್ತರು ಪರಾಶಕ್ತಿಯ ಒಂಬತ್ತು ವಿವಿಧ ರೂಪಗಳು ಅವತಾರಗಳಲ್ಲಿ ಪೂಜಿಸುತ್ತಾರೆ. ಶಾರದೀಯ ನವರಾತ್ರಿಯ ಮಹತ್ವ. ಶಾರದೀಯ ನವರಾತ್ರಿಯು ಯಾವಾಗಲೂ ಅಶ್ವಿನ್ ಮಾಸದ ಶುಕ್ಲ ಪಕ್ಷದ ಪ್ರತಿಪದದಂದು ಪ್ರಾರಂಭವಾಗುತ್ತದೆ ಎಂದು ಧಾರ್ಮಿಕ ಗ್ರಂಥಗಳು ಹೇಳುತ್ತವೆ. ದುರ್ಗಾ ಮಾತೆಯ ಭಕ್ತರು ಒಂಬತ್ತು ದಿನಗಳ ಕಾಲ ಉಪವಾಸ ಮಾಡಿ ಪೂಜಿಸುತ್ತಾರೆ. ದುರ್ಗಾ ಸ್ತೋತ್ರ ಮತ್ತು ದುರ್ಗಾ ಚಾಲೀಸಾವನ್ನು ಪಠಿಸುತ್ತಾರೆ. ನವರಾತ್ರಿಯಲ್ಲಿ ದುರ್ಗಾ ದೇವಿಯನ್ನು ಭಕ್ತಿಯಿಂದ ಪೂಜಿಸಿದರೆ ಅವಳು ಆಶೀರ್ವದಿಸಿ ತಮ್ಮ ಎಲ್ಲಾ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ ಎಂದು ಹಿಂದೂಗಳು ನಂಬುತ್ತಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ಶ್ರದ್ಧಾಭಕ್ತಿಯಿಂದ ದೇವಿಯನ್ನು ಪೂಜಿಸಲಾಗುತ್ತದೆ. ಹಿಂದೂ ಪದ್ಧತಿಯ ಪ್ರಕಾರ ಜನರು ಈ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಉಪವಾಸ ಮಾಡುತ್ತಾರೆ. ಬೆಳಿಗ್ಗೆಯಿಂದ ಉಪವಾಸ ಮಾಡುವುದರಿಂದ ದೇಹದಲ್ಲಿರುವ ಹೆಚ್ಚುವರಿ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಇಂದಿನ ಯುಗದಲ್ಲಿ ದೇಹದಲ್ಲಿರುವ ಅಧಿಕ ಕೊಬ್ಬಿನಿಂದಾಗಿ ಅನೇಕ ರೋಗಗಳು ಬರುತ್ತಿವೆ. ಈ ಚಳಿಗಾಲದಲ್ಲಿ ಉಪವಾಸದಿಂದಾಗಿ ಅವು ಬಹಳಷ್ಟು ಕರಗುವ ಸಾಧ್ಯತೆಯಿದೆ. ಅದು ಅಲ್ಲದೆ ಇದು ಶರತ್ಕಾಲದಿಂದ ಚಳಿಗಾಲಕ್ಕೆ ಸಾಗುವ ಸಂಕ್ರಮಣ ಕಾಲ.
ಈ ಚಳಿ ಮನುಷ್ಯನ ದೇಹದಲ್ಲಿ ಬದಲಾವಣೆಗಳನ್ನು ಉಂಟು ಮಾಡಿ ರೋಗಗಳಿಗೆ ದಾರಿ ಮಾಡಿಕೊಡುತ್ತದೆ. ಅದರಿಂದ ನಮ್ಮನ್ನು ರಕ್ಷಿಸಿಕೊಳ್ಳುವ ವ್ಯಾಯಾಮವಾಗಿ ಈ ನವರಾತ್ರಿ ಉಪವಾಸಗಳನ್ನು ಮಾಡಲಾಗುತ್ತದೆ. ಈ ದಿನಗಳಲ್ಲಿ ಕೆಲವರು ನೀರು ಮಾತ್ರ ಕುಡಿದು ದಿನವಿಡೀ ಉಪವಾಸವಿದ್ದು ಸಂಜೆ ಮಾತ್ರ ಅಲ್ಪಾಹಾರ ಸೇವಿಸುತ್ತಾರೆ. ಇನ್ನು ಕೆಲವರು ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸುತ್ತಾರೆ. ಇನ್ನು ಕೆಲವರು ಒಂದು ಹೊತ್ತಿನ ಆಹಾರವನ್ನು ಮಾತ್ರ ತ್ಯಜಿಸುತ್ತಾರೆ. ಹೀಗೆ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಉಪವಾಸವನ್ನು ಮಾಡುವ ಭಕ್ತರಿಗೆ ಬಹುಬೇಗ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ಹೀಗಾಗಿ ಈ ದಿನಗಳಲ್ಲಿ ಅಚ್ಚುಕಟ್ಟಾಗಿ ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ನವರಾತ್ರಿ ಉತ್ಸವ ಮಹಾಲಯ ಅಮಾವಾಸ್ಯೆ ನಂತರ ಬರುವ ದಿನದಿಂದ ಪ್ರಾರಂಭವಾಗಿ ದಶಮಿ ತಿಥಿಯವರೆಗೆ ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ. ಈ ವರ್ಷ ಅಕ್ಟೋಬರ್ ಎರಡರಂದು ಮಹಾಲಯ ಅಮಾವಾಸ್ಯೆ ಆಚರಿಸಲಾಗುವುದು. ಇದರ ನಂತರ ಅಕ್ಟೋಬರ್ ಮೂರರ ಗುರುವಾರದಿಂದ ಅಕ್ಟೋಬರ್ ಹನ್ನೆರಡರ ಶನಿವಾರದವರೆಗೆ ನವರಾತ್ರಿ ಉತ್ಸವವನ್ನು ಆಚರಿಸಲಾಗುತ್ತದೆ. ಅಕ್ಟೋಬರ್ ಹನ್ನೊಂದರಂದು ದುರ್ಗಾಷ್ಟಮಿ ಅಥವಾ ಸರಸ್ವತಿ ಪೂಜೆಯನ್ನು ಆಚರಿಸಲಾಗುತ್ತದೆ. ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿ ಹಬ್ಬವನ್ನು ಆಚರಿಸಲಾಗುವುದು. ಅಕ್ಟೋಬರ್ ಮೂರರಂದು ಮಧ್ಯಾಹ್ನ ಹನ್ನೆರಡು ಪಾಯಿಂಟ್ ಹದಿನೆಂಟಕ್ಕೆ ನವರಾತ್ರಿ ಆರಂಭವಾಗಲಿದೆ. ಈ ದಿನಾಂಕ ಅಕ್ಟೋಬರ್ ನಾಲ್ಕರಂದು ಶೂನ್ಯ ಎರಡು ಪಾಯಿಂಟ್ ಐವತ್ತೆಂಟಕ್ಕೆ ಕೊನೆಗೊಳ್ಳುತ್ತದೆ. ಸನಾತನ ಧರ್ಮದ ಪ್ರಕಾರ ದಿನವು ಸೂರ್ಯೋದಯದೊಂದಿಗೆ ಪ್ರಾರಂಭವಾಗುತ್ತದೆ ಎಂಬುದನ್ನು ಗಮನಿಸುವುದು ಮುಖ್ಯ. ಆದ್ದರಿಂದ ಶಾರದೀಯ ನವರಾತ್ರಿಯು ಅಕ್ಟೋಬರ್ ಮೂರರಂದು ಪ್ರಾರಂಭವಾಗುತ್ತದೆ. ಅಕ್ಟೋಬರ್ ಮೂರರಂದು ಶೈಲಪುತ್ರಿ, ಅಕ್ಟೋಬರ್ ನಾಲ್ಕರಂದು ಬ್ರಹ್ಮಚಾರಿಣಿ, ಅಕ್ಟೋಬರ್ ಐದರಂದು ಚಂದ್ರಘಂಟ, ಅಕ್ಟೋಬರ್ ಆರರಂದು ಕೂಷ್ಮಾಂಡ, ಅಕ್ಟೋಬರ್ ಏಳರಂದು ಸ್ಕಂದಮಾತೆ, ಅಕ್ಟೋಬರ್ ಎಂಟರಂದು ಕಾತ್ಯಾಯನಿ, ಅಕ್ಟೋಬರ್ ಒಂಬತ್ತರಂದು ಕಾಳರಾತ್ರಿ, ಅಕ್ಟೋಬರ್ ಹತ್ತರಂದು ಸಿದ್ಧಿದಾತ್ರಿ, ಅಕ್ಟೋಬರ್ ಹನ್ನೊಂದರಂದು ಮಹಾಗೌರಿ, ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿ ಆಚರಿಸಲಾಗುತ್ತದೆ. ಶಾರದೀಯ.